ನಮ್ಮ ಮನೆಯಲ್ಲ ಜಾಗ ನೋಡ್ಬರ್ರಿ ಗಟ್ಟಾರ, ಅಲ್ಲಿ ಕೂಳ್ ಹೋಗುವಲ್ಲು. ಹಿಂಗ ಮೂಗ ಬುಸ್ತಾರ ಅವ್ರು. ನಿಮ್ಗೆ ಕಿಮ್ಮತ್ ಐತೆ, ನಮ್ಗೆ ಕಿಮ್ಮತ್ತಿಲ್ಲ. ಏನ್ ವಾಸನೆ, ಎಲ್ಲ ಜನ ದೊಡ್ಡ ದೊಡ್ಡ ಮನೆಯಿಂದ.
ಲಕ್ಷ್ಮೇಶ್ವರ ಪಟ್ಟಣದ 15ನೇ ವಾರ್ಡಿನ ಗೋಸಾವಿ ಸಮಾಜದ ಗೋಳು ಕೇಳುವವರೇ ಇಲ್ಲ. ಕರವೇ ಪ್ರವೀಣ ಶೆಟ್ಟಿ ಬಣದ ನೇತೃತ್ವದಲ್ಲಿ 15ನೇ ವಾರ್ಡಿನ ಗೋಸಾವಿ ಸಮಾಜದ ವತಿಯಿಂದ ಮೂಲಭೂತ ಸೌಕರ್ಯ ಒದಗಿಸಿ ಕೊಡಿ ಎಂದು ಪ್ರತಿಭಟನೆ. ಸ್ವಾಮಿ, ನಾವು 1972ನೇ ಇಸ್ವಿಯಿಂದ ಕಾಶಿಮಠ ಸಿದ್ದಯ್ಯನವರು MLA ಆದಾಗಿನಿಂದ ನಮ್ಮ ಮತ ಹಕ್ಕು ಚಲಾಯಿಸುತ್ತಿದ್ದೇವೆ. ಆದರೆ ನಮಗೆ ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಯಾರೂ ಸಹಕಾರ ಮಾಡಿಲ್ಲ. ನೋಡಿ ಸ್ವಾಮಿ, ನಮ್ಮ ಮನೆಗಳು ಹೇಗಿವೆ, ನಮಗೆ ಶೌಚಾಲಯವಿಲ್ಲ. ನಾವೆಲ್ಲರೂ ಕತ್ತಲಂಚಿನಲ್ಲಿ ರಸ್ತೆ ಮೇಲೆ ಬಹಿರ್ದೆಸೆಗೆ ಹೋಗಬೇಕು. ಇಲ್ಲಿ ದೇವಸ್ಥಾನ ಇದೆ ಸ್ವಾಮಿ. ನಮ್ಮ ಸಮಸ್ಯೆಗೆ ಪರಿಹಾರ ಕೊಡಿ ಎಂದು ಆಕ್ರೋಶ ಹೊರಹಾಕಿದ ಗೋಸಾವಿ ಸಮಾಜದ ಅಜ್ಜಿ.
ಏನಿಲ್ಲ, ಏನಿಲ್ಲ. ದಾದ್ ಮಾಡ್ಬೇಕು ನೀವು, ಎಲ್ಲ ನೋಡ್ಕೋಬೇಕು. ಎಲ್ಲವ್ರಿಗೆ ಕೊಡ್ತೀರಿ, ಇದ್ದವ್ರಿಗೆ ಕೊಡ್ತೀರಿ, ಬಡವ್ರು ಏನ್ ಮಾಡ್ಬೇಕು? ಮೆಂಬರ್ ಬರ್ತಾರೆ ನೋಡಕ್ಕ, ಹಾಕ್ರಿ ಅಲ್ಲೇ ಬೋಟ್ ಹಾಕ್ರಿ, ಇಲ್ಲೇ ಬೋಟ್ ಹಾಕ್ರಿ ಅಂತ. ಬೋಟ್ ಹಾಕ್ರಿ, ಗರಜ್ ಹಾಕ್ಬಿಟ್ರೆ ಹೋಗ್ರಿ ನೀವು ಅಂತಾರ. ಏನ್ ಮಾಡ್ಬೇಕು ಹೇಳ್ರಿ? ಎಲ್ಲ ಮಂದಿ ಹೋಗಾವ್, ಮುಂದೆ ಹೋಗಾವ್ರು ಹಿಂಗ ಮುಸ್ತಾರೆ. ನೋಡ್ರಿ, ನಮ್ಮ ಮನಿ ನೋಡ್ರಿ, ಏನ್ ಆಧಾರ ಐತಿ ನೋಡ್ರಿ. ಇಲ್ಲಿ ತಾರ್ಪತ್ರಿ ಹಾಕೀನಿ, ಹೊಟ್ಟೆ ಕೂಳಿಲ್ಲ, ನೀರಿಲ್ಲ, ಬರೇ ವಾಸನೆ, ಬರೇ ವಾಸನೆ. ಎಲ್ಲ ಮಂದಿ ಹೋಗ್.
ಪ್ರತಿ ತಿಂಗಳಿಗೊಮ್ಮೆ ಮಕ್ಕಳಿಗೆ ಅನಾರೋಗ್ಯದ ಭೀತಿ. ಅಸ್ವಚ್ಛತೆಯಿಂದ ತಿಂಗಳಿಗೊಮ್ಮೆ ಮಕ್ಕಳಿಗೆ ಅನಾರೋಗ್ಯ ಕಾಡಾಟ. ದಯಮಾಡಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಮಕ್ಕಳನ್ನಾದರೂ ನೋಡಿ ಇವರ ಸಮಸ್ಯೆಗೆ ದಾರಿ ದೀಪವಾಗಿ ಪುಣ್ಯ ಕಟ್ಕೊಳ್ಳಿ ಸ್ವಾಮಿ. ಇಲ್ಲ ಅಂದ್ರೆ ಇವರ ಗೋಳಿನ ಶಾಪ ನಿಮಗೆ ತಟ್ಟುವುದಂತೂ ಗ್ಯಾರಂಟಿ. Star of Lakshmeshwar news, ನಾನು ಮೆಹಬೂಬ್.
ಹೌದಾ? ಇನ್ನು ಹೊಸ ಪೈಪ್ಲೈನ್ ಹಾಕ್ಬೇಕು, ಅದಕ್ಕೆ ಒಬ್ರು 160 ಕೋಟಿ ಪ್ರಾಜೆಕ್ಟ್ ಮಾಡ್ರಂತ, ಒಬ್ರು 39 ಕೋಟಿ ಮಾಡ್ರಂತ. ಅವು ಬೇಡ. ನಿಮ್ದು ಅಲ್ಲಿ ಸರ್ಕಾರದಿಂದ ಬರ್ಬೇಕು, ಅವಾಗ ಮಾಡ್ರಿ. ಹೋರಾಟ ನೀವು ಮಾಡ್ರಿ, ನಾವು ಸರ್ಕಾರ ಜೊತೆ ಮಾಡಕ್ಕಾಗಲ್ಲ. ಅಲ್ಲಿಗೆ ಹೋಗಿ ನೀವು ನಿಮ್ ಎಲ್ಲ ನೀವು ನಿಮ್ದ ಐತಲ್ರಿ, ನಾವು ಮಾಡಿಕೊಡ್ರಿ ಅಂತ ಕೇಳಕತ್ತೀವಿ. ಇನ್ನು ಇಲ್ಲ ಇಲ್ಲಿ ಆಡಳಿತ ಪಕ್ಷ, ಅಲ್ಲಿ ವಿರೋಧ ಪಕ್ಷ ಬೇರೆ ಐತಪ್ಪ ಅಲ್ಲಿ.